ಏ ಅಪ್ಪ, ಇದ್ಯಾ ಹೊಸ ಬಾಣ ತಂದಿರಲ್ಲೋ ಮಾರಾಯ.
ನಾರಾಯಣ ನಾರಾಯಣ ದೇವ ದೇವ ಕಮಲ ನಯನ, ದೇವ ದೇವ ಕಮಲ ನಯನ, ಕರುಣಾ ಸಾಗರ ನಂಬಿದೆ, ಕರುಣಾ ಸಾಗರ ದೇವ ದೇವ. ದೇವಕಿ ನಂದನ ದೇವ ಜನಾರ್ದನ, ದೇವಕಿ ನಂದನ ದೇವ ಜನಾರ್ದನ, ನಿನ್ನನು ನಂಬಿದೆ ಗರುಡ ವಾಹನ, ನಿನ್ನನು ನಂಬಿದೆ ಗರುಡ ವಾಹನ, ಅನುದಿನ ಭಜಿಸುವೆ ಅನುದಿನ ಭಜಿಸುವೆ ನಿನ್ನಯ ಧ್ಯಾನ. ದೇವ ದೇವ ಕಮಲ ನಯನ, ದೇವ ದೇವ ಕಮಲ ನಯನ, ಕರುಣಾ ಸಾಗರ ನಂಬಿದೆ ನಿನ್ನ, ಕರುಣಾ ಸಾಗರ ನಂಬಿದೆ ನಿನ್ನ. ದೇವ ದೇವ ನಾರಾಯಣ ನಾರಾಯಣ.
ಅಲ್ಲೋ ಯಪ್ಪ ನಾರದ, ಯಾವ ಪಂಚಾಯತ್ಗೆ ಹೋಗಿ ಸುಕಾಡಿ ಓಡೆ ಹೋಗಿ ಬಡ್ದು ಹಿಡ್ಕೊಂಬಂದಿ ಎಲ್ಲೋ ಮಾರಾಯ. ಸುಮ್ಮನೆ ಕಾಲ್ ಕಾಲ ಕೆದರ್ಕದ
ಎಲ ಸಾರಥಿ, ಇದೇನೋ ಮಧುರಾನಗರವೆಂಬ ಪಟ್ಟಣ.
ಸ್ವಾಮಿ. ಓನಪ್ಪ ಯಪ್ಪ,
ಹಬಬಬಬಬಬಬಬಬಬಬ ಎಷ್ಟು ಅದ್ಭುತವಾಗಿ ಕಾಣುತ್ತಿದೆಯಲ್ಲೋ ಸಾರಥಿ.
ಹೌದಾ?
ಇದು ಹಾಗಿರಲಿ, ಅರಮನೆ ಒಳಗಡೆ ಹೋಗಿ ನಾರದ ಋಷಿಗಳು ಬಂದಿದ್ದಾರೆಂದು ಕಂಸಾಸುರನಿಗೆ ತಿಳಿಸುವಂತವನಾಗಲ ಸಾರಥಿ.
ಹಾ,
ಹೋಗು ನೀ ಅತಿ ಜಾಗೃತಿ.
ನಿಮ್ಮ ಇಷ್ಟದಂತೆ ಆಗಲಿ ಸ್ವಾಮಿ. ಕುರ್ಜಾಕ್ರ ಬುದ್ಧಿಗ ಊನ್ಯಾರ ಕೊಡ್ರಂಗ.
ಐಶ್ವರ್ಯವಸ್ತು ಬಾರೈ ಕಂಸಾಸುರನೇ, ವೀರಾದಿ ವೀರನೇ.
ಅಹೋ ರಾಜೇಂದ್ರ,
ಬಿಸಿಲಿನ ತಾಪದಿಂದ ಬಂದಂತೆ ಕಾಣುತ್ತದೆ. ಆದ ಕಾರಣ ಈ ಪೀಠದಲ್ಲಿ ಕುಳಿತುಕೊಳ್ಳಿರಿ, ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿರಿ.
ಸಂತೋಷ ಸಂತೋಷ.
ಅಹೋ ಸ್ವಾಮಿ ನಾರದರೇ,
ಅಹೋ ಕಂಸಾಸುರ,
ನೀವು ಎಲ್ಲಿಂದ ಬಂದಿರಿ, ಯಾವ ದೇಶಕ್ಕೆ ಹೋಗಿದ್ದೀರಿ, ಯಾವ ರಾಜ್ಯದಲ್ಲಿ ಏನೇನು ವರ್ತಮಾನ ನಡೆಯುತ್ತದೆ ನಮಗೆ ತಿಳಿಸಿರಿ ನಾರದರೇ, ಬುದ್ಧಿ ಚಾತುರ್ಯರ.
ಅಹೋ ರಾಜೇಂದ್ರ, ಹಾಗಾದರೆ ಹೇಳುವೆನು ಕೇಳು.
ಅಹೋ ಮುನೇಂದ್ರ, ಅದೇನು ಚೆನ್ನಾಗಿ ಹೇಳು.
ಮಧುರ ನಗರದ ದೊರೆಯೇ, ಈ ಜಗದಲ್ಲಿ ನಿನ್ನಗೆ ಸರಿಯೇ. ಮಧುರ ನಗರದ ದೊರೆಯೇ, ಈ ಜಗದಲ್ಲಿ ನಿನ್ನಗೆ ಸರಿಯೇ. ನಾ ನಿನ್ನ ನೆನೆದೆ ನಮ್ಮವರೆಂದೇ ತಿಳಿಸಲು ನಾವೋಡಿ ಬಂದೆ. ಅಹೋ ರಾಜ, ಚೆನ್ನಾಗಿ ಕೇಳು.
ಅಹೋ ಮುನೇಂದ್ರ, ಚೆನ್ನಾಗಿ ಹೇಳು.
ನಾನಿನ್ನ ನೆನೆದೆ ನಮ್ಮವರೆಂದೇ ತಿಳಿಸಲು ನಾವೋಡಿ ಬಂದೆ. ಮಧುರ ನಗರದ ದೊರೆಯೇ, ಈ ಜಗದಲ್ಲಿ ನಿನ್ನಗೆ ಸರಿಯೇ. ನೋಡಿ ಬಂದೆ ಗೋಕುಲ ನಗರ, ನೋಡಲೆಷ್ಟು ಶೃಂಗಾರ. ಸತ್ಯಭಾಮೆ ರುಕ್ಮಿಯಾರ ಆನಂದ ಸಾಗರ. ನೋಡಿ ಬಂದೆ ಗೋಕುಲ ನಗರ, ನೋಡಲೆಷ್ಟು ಶೃಂಗಾರ. ಸತ್ಯಭಾಮೆ ರುಕ್ಮಿಯಾರ ಆನಂದ ಸಾಗರ. ಶ್ರೀಕೃಷ್ಣ ಬಲರಾಮಾರು ಅಮ್ಮಿನಿಂದ ಮೆರೆಯುತ್ತಲಿಹರು.
ತೋಳಿರಿ.
ಹೋ ರಾಜೇಂದ್ರ, ಶ್ರೀಕೃಷ್ಣನು ಮತ್ತು ಬಲರಾಮನು ಎಷ್ಟು ಅಮ್ಮಿನಿಂದ ಮೆರೆಯುವರು ಗೊತ್ತೇ?
ಅಹೋ ಮುನೇಂದ್ರ,
ಶ್ರೀಕೃಷ್ಣ ಬಲರಾಮರು ಮಿನಿಂದ ಮೆರೆಯುತ್ತಲಿಹರು. ಏನೇಳಲಿ ನಿನ್ನಗೆ ಶೌರ್ಯವನ್ನು ನಾನು ಮಧುರ ನಗರದ ದೊರೆಯೇ, ಈ ಜಗದಲ್ಲಿ ನಿನ್ನಗೆ ಸರಿಯೇ, ನಾನಿನ್ನ ನೆನೆದೆ ನಮ್ಮವರೆಂದು ತಿಳಿಸಲು ನಾವೋಡಿ ಬಂದೆ. ಮಧುರ ನಗರದ ದೊರೆಯೇ, ಈ ಜಗದಲ್ಲಿ ನಿನ್ನಗೆ ಸರಿಯೇ. ಹೋ ರಾಜನಾದ ಕಂಸಾಸುರನೇ,
ಅಹೋ ಸ್ವಾಮಿ ನಾರದರೇ,
ನಾವು ಎಲ್ಲಿಗೆ ಹೋದರೂ ಎಲ್ಲಿಂದ ಬಂದರೂ ಏನು ಮಾಡಿದರೆ ಏನು ಪಾಪ? <laughs> ನಿಮ್ಮ ಮುಖವನ್ನು ನೋಡಿ ಎನ್ನ ಮನಸ್ಸು ಕಸಿವಿಸಿ ಕಸಿವಿಸಿಯಾಗುತ್ತಿದೆ.
ಅದು ಯಾತಕ್ಕೆ ಮುನಿವರ್ಯ?
ಅಹೋ ರಾಜೇಂದ್ರ, ಅದು ಯಾತಕ್ಕಂದರೆ ನಾನೀಗ ಗೋಕುಲ ನಗರದಿಂದ ನಿಮ್ಮಲ್ಲಿಗೆ ಬರುತ್ತಿದ್ದೇನೆ.
ಅಹೋ ಮುನೇಂದ್ರ, ಅದು ಯಾತಕ್ಕೆ ಸ್ವಾಮಿ? ಹೌದಾ ಮುನಿವರ್ಯ?
ಅಲ್ಲಿ ನಿಮ್ಮ ಸಹೋದರ ಹಳಿಯನಾದ ಶ್ರೀಕೃಷ್ಣನು ಮತ್ತು ಬಲರಾಮನು ಅವರ ಗೋಪಿಕಾಸ್ತ್ರೀಯರು ಅದೆಷ್ಟು ಸಂತೋಷದಿಂದ ಕಾಲಾಹರಣ ಮಾಡುತ್ತಿದ್ದಾರೆಂದರೆ
ಎಷ್ಟು ಸಂತೋಷದಿಂದ ಕಾಲರಣ ಮಾಡುತ್ತಿದ್ದಾರೆ ಸ್ವಾಮಿ ನಾರದರೇ.
ಛೇ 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 ಛೇ, ನನಗಂತೂ ಹೇಳುವುದಕ್ಕೆ ಅಸದಳವಾಗಿ ತೋರುತ್ತಿದ್ದ ಕಂಸಾಸುರ ಮಹಾರಾಜ ಸಾಂದ್ರಗುಣ ತೇಜ.
ಅಹೋ ಸ್ವಾಮಿ ನಾರದರೇ, ನಾನು ಕೇಳಬೇಕೆಂದಿರುವ ಮಾತಿಗೂ ನೀವು ಹೇಳುತ್ತಿರುವ ಮಾತಿಗೂ ಈಗ ಸರಿತೂಕವಾಯಿತು
ಓ ರಾಜ, ನಾರಾಯಣ ನಾರಾಯಣ.
ಸ್ವಾಮಿ ನಾರದರೆ. ಅದು ಏನೆಂದರೆ, ನನ್ನ ಮಂತ್ರಿಗಳಾದ ಶಕಟಾಸುರ ಮತ್ತು ತೃಣವಾಸುರರು ಆ ಗೋಕುಲಕ್ಕೆ ಹೋಗಿ ಬಳಿರೆ ಹಲಲಲಲಲಲಲ.
ಅದು ಯಾತಕ್ಕೆ ರಾಜ?
ಆ ಕಳ್ಳ ಕೃಷ್ಣನ ಮಿಡಿದು ತರುವೆಂದು ಹೋದವರು ಆ ಕೃಷ್ಣನಿಂದಲೇ ಮರಣ ಹೊಂದಿದರು.
ನಾರಾಯಣ ನಾರಾಯಣ ನಾರಾಯಣ.
ಈಗ ನಾನು ಕೃಷ್ಣನ ಎದುರಿಗೆ ನಿಂತು ಅವನನ್ನು ಗೆಲ್ಲುವುದು ನನ್ನಿಂದ ಸಾಧ್ಯವಿಲ್ಲ ತೋರುತ್ತದೆ. ಓ ಮುನಿವರ್ಯ, ಆದ ಕಾರಣ ನೀವೇ ಏನಾದರೊಂದು ಉಪಾಯ ಮಾಡಿ ಬಳಿರೆ ಹಲಲಲಲಲಲಲಲ.
ಓ ರಾಜೇಂದ್ರ,
ಶ್ರೀಕೃಷ್ಣನ ಸಂಹರಿಸಲು ಉಪಾಯ ಹೇಳು ನಾರದರೆ, ಜ್ಞಾನ ವಿದ್ಯೆ ವಿಶಾರದರೆ.
ಓ ರಾಜಶೇಖರ,
ಅಹೋ ಮುನಿವರ್ಯ,
ನೀನೇನು ಈಗ ವಿಪತ್ತಿನಿಂದ ಪಾರು ಮಾಡಿರಿ ಎಂದು ಕೇಳಿಕೊಳ್ಳುತ್ತಿರುವಿರಲ್ಲ,
ಹೌದು ಸ್ವಾಮಿ.
ನಾನು ಏನಾದರೂ ಒಂದು ಉಪಾಯೊಮ್ಮೆ ಹೇಳಿದರೆ ಆದವೇ ನೀನು ನನ್ನನ್ನು ಚಾಡಿಕೋರ ಕೊಂಡಿಮಿಂಚಿನರೆಂದು ಬಾಯಿಗೆ ಬಂದಂತೆ ಮಾತು.
ಹೇಳಿದರೆ ಛೇ ಛೇ ಛೇ, ಹಾಗೆಲ್ಲ ಮಾತನಾಡದವಲ್ಲ ಮುನಿವರ್ಯ.
ಅಹೋ ರಾಜೇಂದ್ರ, ಆದ ಕಾರಣ ಯಾರು ಮುಂದೆ ಏನು ಹೇಳದೆ ಅವರವರ ಸುಖ ಸಂತೋಷವನ್ನು ಕೇಳಿ ಎನ್ನಂ ದಾರಿಯನ್ನು ಹಿಡಿದುಕೊಂಡು ಸುಮ್ಮನೆ ಹಿಂದಕ್ಕೆ ಹೋಗುತ್ತೇನೆ.
ಅಹೋ ಮುನೇಂದ್ರ,
ಇದರಲ್ಲಿ ನಂದೇನಾದರೂ ತಪ್ಪಿದ ಹೇಳು. ಕಂಸಾಸುರ ಮಹಾರಾಜ ರವಿಕೋಟಿ ತೇಜ.
ಅಹೋ ಸ್ವಾಮಿ ನಾರದರೇ,
ಓ ಕಂಸಾಸುರನೇ,
ಪ್ರಪಂಚದ ವರ್ತಮಾನವನ್ನು ಮತ್ತು ಯೋಗಕ್ಷೇಮವನ್ನು ತಿಳಿಸುವವರು ನೀವೇ ಹೀಗೆ ಮಾತನಾಡಿದರೆ ನಮಗೆ ತ್ರಿಲೋಕಗಳ ವರ್ತಮಾನವು ದಾರ ತಿಳಿಸುವರ ಸ್ವಾಮಿ ಮುನಿವರ್ಯ.
ಓ ರಾಜೇಂದ್ರ,
ಆದ ಕಾರಣ ತಮ್ಮಲ್ಲೇ ದಯೆಯಿಂದ ಕೇಳಿಕೊಳ್ಳುತ್ತೇನೆ, ಬಳಿರೆ ಹಲಲಲಲಲಲಲಲಲಲಲಲಲ.
ಆ ಶ್ರೀಕೃಷ್ಣನ ಸಂಗಾತಿ ಎಂಪೇಳು ನಾರದರೇ ಅತಿಬಲನ್ವಿತರೇ.
ಅಹೋ ರಾಜಶೇಖರ,
ಅಹೋ ಮುನಿವರ್ಯ,
ನಿಮ್ಮ ಸಹೋದರ ಅಳಿಯನಾದ ಶ್ರೀಕೃಷ್ಣನು ಬಹಳ ಮಾಯಾಕಾರನು, ಅತಿ ಕುತಂತ್ರವುಳ್ಳವನು ಹಾಗೂ ಬಲು ಬುದ್ಧಿ ಚಾತುರ್ಯನು.
ಹೌದು ಸ್ವಾಮಿ.
ಅಹೋ ರಾಜೇಂದ್ರ, ಆದ ಕಾರಣ ಅವನಂ ಗೆಲ್ಲುವುದು ಬಹಳ ಕಷ್ಟಕರವಾದ ಸಂಗತಿ.
ಓಹೋ ಮುನೇಂದ್ರ, ಆದಿಹೇತಕ್ಕೆ ಮುನಿವರ್ಯ.
ಅಹೋ ರಾಜೇಂದ್ರ, ಆದರೂ ನಮ್ಮನ್ನು ಬಹಳ ಕಳಕಳಿಯಿಂದ ಕೇಳಿಕೊಳ್ಳುವ ಕಾರಣ ನಿನಗೆ ಶ್ರೀಕೃಷ್ಣನನ್ನು ಸಂಹರಿಸಲು ಒಂದು ಉಪಾಯವನ್ನು ಹೇಳಿಕೊಡುವೆ ರಾಜ ರವಿಕೋಟಿ ತೇಜ.
ಅಹೋ ಮುನೇಂದ್ರ, ಕೇಳಿಕೊಳ್ಳುವ ಕಾರಣ ಆಹೋ ಸ್ವಾಮಿ ನಾರದರೇ, ನಾನೇನು ಸಾಮಾನ್ಯದವನ ಹೇಗೆ?
ಅಹೋ ಕಂಸಾಸುರ, ಇಲ್ಲ ಒಂದವರು ಯಾರು?
ಒಪ್ಪಿದ ಮದ ಸೊಕ್ಕಿನಿಂದ ಬಂದ ಸುರಾಸುರರಂಭಕ್ಕೆಲ್ಲ ಮಗಳಂಬರಿದ ಬಪ್ಪರ ಈ ಲೋಕಗಳಲ್ಲೇ ತುಳಿದನ. ಸ್ವಾಮಿ ನಾರದರೇ,
ಅಹೋ ಕಂಸಾಸುರ,
ಈ ಮೂರು ಲೋಕಗಳಲ್ಲೇ ಗಂಡ ಕಲೆಯೆಂದ ಮಂಡ ಎತ್ತಿ ಮೆರೆಯುವ ಬಂಡರ ಈ ಗದರ್ದಂಡದಿಂದ ರುಂಡಗಳ ಚಂಡಾಡಿದನ. ಎನ್ನಂತ ವೀರಾದಿ ವೀರ ನಮ್ ಕಂಡು ಅದು ಎಂತಹ ರಡೆಯಡಿಯ ಮಾತನ್ನಾಡಿದರೆ. ಅಹೋ ಮಹರ್ಷಿಗಳೇ,
ಅಹೋ ರಾಜೇಂದ್ರ,
ಮೇರ ಪರ್ವತಮ್ಮೆತ್ತಿಕೊಂಡ ಬರಲೇ ಬಪ್ಪರ ಸಮುದ್ರವನ್ನಂತನಂ ಮಾಡಿಬಿಡಲೇ. ಈ ಮೂರು ಲೋಕಕ್ಕೆ ಗಂಡು ಕಲೆ ಎಂದ ಬಿರುದಾಂಕಿತನ ಮುಂದೆ ಬಳಿರೆ ಹಲಲಲಲಲಲಲಲ. ಆ ಕಪಟಿ ಕೃಷ್ಣನು ಧಾವ ತೊಟ್ಟ ಲೆಕ್ಕ ತಕ್ಷಣ ಉಪಾಯಂಪೇಳು ನಾರದರೇ ಬುದ್ಧಿ ಚಾತುರ್ಯರೇ.
ಅಹೋ ಕಂಸಾಸುರ ಮಹಾರಾಜ,
ಅಹೋ ಸ್ವಾಮಿ ನಾರದರೇ,
ಇದು ಅಲ್ಲದೆ ಮತ್ತೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಮುನಿವರ್ಯ.
ಓ ರಾಜ ಮಹಾತೇಜ, ಓ ರಾಜ ಮಹಾತೇಜ, ಹೇಳುವ ಮಾತನ್ನು ಕೇಳೋ ನಿಜ, ಹೇಳುವ ಮಾತನ್ನು ಕೇಳೋ ನಿಜ. ಓ ರಾಜ ಮಹಾತೇಜ, ಓ ರಾಜ ಮಹಾತೇಜ, ಹೇಳುವ ಮಾತನ್ನು ಕೇಳು ನಿಜ, ಹೇಳುವ ಮಾತನ್ನು ಕೇಳು ನಿಜ.
ಆ ಶ್ರೀಹರಿಯನು ಗೆಲ್ಲಲು ನೀನು, ಆ ಶ್ರೀಹರಿಯನು ಗೆಲ್ಲಲು ನೀನು ಸುಳ್ಳಿನ ಹಬ್ಬವ ಕಲ್ಪಿಸು ಇನ್ನು. ಆ ಶ್ರೀಹರಿಯನು ಗೆಲ್ಲಲು ನೀನು ಸುಳ್ಳಿನ ಹಬ್ಬವ ಕಲ್ಪಿಸು ಇನ್ನು. ಮೋಸವ ಮಾಡಿ ಗಾಸಿಯ ಪಡಿಸಿ, ಮೋಸವ ಮಾಡಿ ಗಾಸಿಯ ಪಡಿಸಿ, ನಿನ್ನಯ ಛಲವನು ತೀರಿಸು ಇನ್ನು, ನಿನ್ನಯ ಛಲವನು ತೀರಿಸು ಇನ್ನು. ಓ ರಾಜ ಮಹಾತೇಜ, ಹೇಳುವ ಮಾತನು ಕೇಳು ನಿಜ, ಹೇಳುವ ಮಾತನು ಕೇಳೋ ನಿಜ. ಅಹೋ ಮಧುರಾ ನಗರವೆಂಬ ಪಟ್ಟಣಕ್ಕೆ ಮಹಾರಾಜನಾದ ಕಂಸಾಸುರನೇ,
ಸ್ವಾಮಿ ನಾರದರೇ,
ಹಾಗಾದರೆ ಹೇಳುವೆನು, ಚೆನ್ನಾಗಿ ಕಿವಿ ಕೊಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳ ಮುನಿವರ್ಯ.
ನೀನು ಶ್ರೀಕೃಷ್ಣನ ಮತ್ತು ಬಲರಾಮನನ್ನು ಸಂಹರಿಸಬೇಕಾದರೆ, ಓ ರಾಜೇಂದ್ರ, ನಿನ್ನ ನಗರದೊಳಗೆ ಸುಳ್ಳು ಬೀಳು ಹಬ್ಬವನ್ನು ಸೃಷ್ಟಿಸು.
ಸಂಹರಿಸಬೇಕಾದರೆ ಅಹೋ ಮುನೇಂದ್ರ,
ಆ ಬೀಳು ಹಬ್ಬಕ್ಕೆ ಆ ಶ್ರೀಕೃಷ್ಣಾದಿಗಳನ್ನು ಬರೆಯಳು. ಓ ರಾಜೇಂದ್ರ, ಅವರು ನಿಮ್ಮ ಮಧುರಾ ನಗರಕ್ಕೆ ಬಂದಾಗ ನಿನ್ನ ಕಾರ್ಯವನ್ನು ಸಫಲ ಮಾಡಿಕೊ.
ಅಹೋ ಮುನೇಂದ್ರ,
ಇಷ್ಟು ಮಾತ್ರ ನನಗೆ ಗೊತ್ತಿರುವುದು ರಾಜ ರವಿಕೋಟಿ ತೇಜ.
ಆಹೋ ಸ್ವಾಮಿ ನಾರದರೇ, ಮೆಚ್ಚಿದ ಮೆಚ್ಚಿದ ನಮ್ಮ ಬುದ್ಧಿ ಚಾತುರ್ಯಕ್ಕೆ ನೀವೇಳಿದಂತೆ ಸುಳ್ಳು ಬೀಳ ಹಬ್ಬಕ್ಕೆ ಬರ ಹೇಳಿ ಶ್ರೀಕೃಷ್ಣ ಮತ್ತು ಬಲರಾಮರನ್ನ ಮೋಸದಿಂದ ಸಂಹರಿಸುವುದು ಒಳ್ಳೆಯ ಸಮಯ.
ನಾರಾಯಣ ನಾರಾಯಣ.
ಸ್ವಾಮಿ ನಾರದರೇ,
ಅಹೋ ಕಂಸಾಸುರ,
ನಮ್ಮಂತ ಗಂಡು ಕಲಿಗಳು ಇಂಥ ಸುಳ್ಳು ಸುದ್ದಿಯ ಸೃಷ್ಟಿಸಿ ಪರರನ್ನ ಮೋಸದಿಂದ ಸಂಹರಿಸುವುದು ನಮಗೇಕೋ ಸರಿ ತೋರುವುದಿಲ್ಲ.
ಅದಿಯಾತಕ್ಕೆ ರಾಜ?
ಸ್ವಾಮಿ ನಾರದರೇ, ಆದ ಕಾರಣ ನೀವೇ ಇದರ ವಿಚಾರ ಮಾಡಿ ಸರಿಪಡಿಸರೈ ನಾರದರೇ, ಜ್ಞಾನ ವಿದ್ಯೆ ವಿಶಾರದರೆ.
ಅಹೋ ಕಂಸಾಸುರನೇ, ಅಹೋ ಕಂಸಾಸುರನೇ ಕೇಳು, ಶ್ರೀಕೃಷ್ಣನೇನಾದರೂ ಯಾರ ಎದುರಿಗೆ ಎದೆಕೊಟ್ಟು ಯುದ್ಧವಂ ಮಾಡದ ಸೂರನೇ.
ಅದೇನು ಚೆನ್ನಾಗಿ ಹೇಳು ಮುನಿವರ್ಯ. ಹೌದು ಸ್ವಾಮಿ.
ಅದು ಯಾತಕ್ಕಂದರೆ
ಸುಶೀಲೆ.
ಅದೇ ಹತಕ್ಕೆ ಮುನಿವರ್ಯ.
ಹಿಂದಕ್ಕೆ ತೃಣವಾಸುರನೆಂಬ ನಿನ್ನ ಮಂತ್ರಿಯನ್ನು ಕೃಷ್ಣನೊಡನೆ ಯುದ್ಧಕ್ಕೆ ಬಂದ ಕಾಲದಲ್ಲಿ ತನ್ನ ನಿಜ ರೂಪವನ್ನು ಬಿಟ್ಟು ವಿರಾಟ ರೂಪವನ್ನು ಧರಿಸಿ ತೃಣವರ್ತನ ಕೈಯೊಳಗೆ ತನ್ನ ಖಡ್ಗದಿಂದಲೇ ಶಿರೋಂ ನೆಲಕ್ಕೆ ಕೆಡಹಿದ ಕಡು ಮೋಸಗಾರನು ಆ ಶ್ರೀಕೃಷ್ಣನು.
ಬಂದ ಕಾಲದಲ್ಲಿ
ಸುಶೀಲೆ ಸುಶೀಲೆ.
ಅಂತ ಮೋಸಗಾರನ ಸ್ವಾಮಿ.
ಅಂತಹ ದೇವತೆಗಳೇ ಕುಳಿತು ಮೋಸ ಮಾಡುವಲ್ಲಿ ನೀನು ಮೋಸ ಮಾಡುವುದು ಯಾವ ತಪ್ಪಿಲ್ಲ ಕಂಡಿಯ ರಾಜ. ನಾನು ಹೇಳುವ ಮಾತು ಸಹಜ.
ಆಹೋ ಸ್ವಾಮಿ ನಾರದರೇ, ಹಾಗಾದರೆ ನೀವು ಹೇಳಿದ ಪ್ರಕಾರ ಸುಳ್ಳು ಬೆಳ್ಳ ಹಬ್ಬಂ ರಚಿಸಿ ಶ್ರೀಕೃಷ್ಣನಂ ಸಂಹರಿಸುವುದು ಒಳ್ಳೆಯ ಕೆಲಸ.
ಅಹೋ ಕಂಸಾಸುರನೇ, ನಾರಾಯಣ ನಾರಾಯಣ.
ಸ್ವಾಮಿ ನಾರದರೆ, ಅದು ಏತಕ್ಕಂದರೆ
ಅದು ಏತಕ್ಕೆ ಕಂಸಾಸುರ?
ಆತಮನಾಥ ಶ್ರೀಕೃಷ್ಣನು ತಾನೇ ಕುಳಿತು ಮೋಸ ಮಾಡಿದರೆ ನಮ್ಮಂತವರು ಮೋಸಗಾರರಿಗೆ ಮೋಸ ಮಾಡಿದರೆ ಯಾವ ತಪ್ಪಿಲ್ಲ.
ಯಾವ ತಪ್ಪಿಲ್ಲ.
ಆದ ಕಾರಣ ಬೆಲ್ಲ ಹಬ್ಬಂ ರಚಿಸುವುದಕ್ಕೆ ನಿಂತರಾಯಿತ. ಬಳಿರ ತಡ ಮಾಡದ ಯುದ್ಧಕ್ಕೆ ಸಿದ್ಧರಾಗುವುದಕ್ಕೆ ನಮ್ಮ ಸೈನಿಕರಿಗೆ ಆಜ್ಞೆ ಮಾಡುವ ನಾರದರೆ, ಬುದ್ಧಿ ಚಾತುರ್ಯರೇ.
ಅಹೋ ಕಂಸಾಸುರನೇ,
ಅಹೋ ಸ್ವಾಮಿ ನಾರದರೇ,
ಅಹೋ ಕಂಸಾಸುರನೇ, ಹಾಗಾದರೆ ನಾನೊಂದು ಮಾತು ಹೇಳುತ್ತೇನೆ, ನಡೆಸು.
ಅಹೋ ಸ್ವಾಮಿ ನಾರದರೇ, ಅದೇನು ಸ್ವಾಮಿ?
ಅಹೋ ಕಂಸಾಸುರನೇ, ಈ ಸುಳ್ಳು ಬಿಳ್ಳು ಹಬ್ಬವನ್ನು ಸೃಷ್ಟಿಸಿ ನಾ ಶ್ರೀಕೃಷ್ಣನನ್ನು ಸಂಹರಿಸಲು ನಾರದರೇ ಉಪಾಯವನ್ನು ಹೇಳಿದ್ದಾರೆಂದು ಸಿಕ್ಕ ಸಿಕ್ಕ ಮೂರ ಸಿಕ್ಕ ಸಿಕ್ಕವರ ಮುಂದೆ ಹೇಳಿ ನಮ್ಮಲ್ಲ ಎಳೆಯಬೇಡ.
ಅಹೋ ಸ್ವಾಮಿ ನಾರದರೇ, ಛೇ ಛೇ, ಆಗೆಲ್ಲ ಮಾತನಾಡೋದಿಲ್ಲ ಸ್ವಾಮಿ.
ಅಹೋ ಕಂಸಾಸುರನೇ, ಈ ಮಾತು ಮಾತ್ರ ಜ್ಞಾಪಕದಲ್ಲಿಟ್ಟುಕೊಂಡು ಎನ್ನ ಮೇಲೆ ಕೊಂದು ಕೊರತೆಗಳು ಬಾರದಂತೆ ನೋಡಿಕೋ ರಾಜ ರವಿಕೋಟಿ ತೇಜ.
ಅಹೋ ಸ್ವಾಮಿ ನಾರದರೇ, ಆಹೋ ಸ್ವಾಮಿ ನಾರದರೇ,
ಅಹೋ ಕಂಸಾಸುರನೇ,
ಅನ್ನ ಇಟ್ಟವನ ಮನೆಗೆ ಕನ್ನ ಒಡೆಯ ಬುದ್ಧಿ ನನಗಂತೂ ಮೊದಲೇ ಇಲ್ಲ.
ಸಂತೋಷ ಸಂತೋಷ.
ನಿಮಿಷ ಮಾತ್ರದ ಯೋಚನೆ ಎಲ್ಲದ ಸಂತೃಪ್ತರಾಗಿ ಬಾಳಿರಿ. ಎನ್ನ ಮಾತಿನ ಮೇಲೆ ನಂಬಿಕೆ ಇಡಿರಿ. ಎನ್ನ ಮೇಲೆ ಸಂಶಯ ಬಿಟ್ಟು ಆನಂದದಿಂದ ತೆರಳರೈ ನಾರದರೇ, ಬುದ್ಧಿ ಚಾತುರ್ಯರೇ.
ಓ ಕಂಸಾಸುರನೇ,
ಆಹೋ ಸ್ವಾಮಿ ನಾರದರೇ,
ಹಾಗಾದರೆ ನಾನಿನ್ನು ದೇಶ ಸಂಚಾರ ಮಾಡಲು ಹೋಗುವೆನು. ಓ ಕಂಸಾಸುರನೇ,
ಅಹೋ ಸ್ವಾಮಿ ನಾರದರೇ,
ನಿನಗೆ ಮಂಗಳವಾಗಲಿ ರಾಜ ಕಂಸಾಸುರನ ರವಿಕೋಟಿ ತೇಜ.
ಸಂತೋಷದಿಂದ ಹೋಗಿ ಬನ್ನಿರೈ ಸ್ವಾಮಿ ನಾರದರೇ.
ದೇವಕಿ ನಂದನ ದೇವ ಜನಾರ್ದನ,
ಸುಶೀಲೆ ಸುಶೀಲೆ,
ದೇವಕಿ ನಂದನ ದೇವ ಜನಾರ್ದನ, ನಿನ್ನನು ನಂಬಿದೆ ಗರುಡವಾಹನ. ನಿನ್ನನು ನಂಬಿದೆ ಗರುಡವಾಹನ, ಅನುದಿನ ಬಗಿಸುವೆ ಅನುದಿನ ಬಗಿಸುವೆ ನಿನ್ನಯ ಧ್ಯಾನ.
ಅನುದಿನ ಬಾಗಿಸುವೆ, ಅನುದಿನ ಬಾಗಿಸುವೆ ನಿನ್ನಯ ಧ್ಯಾನ. ದೇವ ದೇವ ಕಮಲ ನಯನ, ದೇವ ದೇವ ಕಮಲ ನಯನ, ಕರುಣಾ ಸಾಗರ ನಂಬಿದೆ ನಿನ್ನ, ಕರುಣಾ ಸಾಗರ ನಂಬಿದೆ ನಿನ್ನ. ದೇವ ದೇವ ನಾರಾಯಣ ನಾರಾಯಣ.